ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಈ ರೀತಿ ಯಾವತ್ತಾದರೂ ಬೆಂಡೆಕಾಯಿನ ಪಲ್ಯ ಅಥವಾ ಸ್ನ್ಯಾಕ್ಸ್ ಮಾಡಿದ್ದೀರಾ? ಇಲ್ಲ ಅಂದ್ರೆ ನಾನು ಮಾಡ್ತಿದ್ದೀನಿ, ಬರೀ ತೋರಿಸ್ತೀನಿ. ಇದು ಪಲ್ಯನೂ ಆಗುತ್ತೆ, ಹಾಗೆ ಸ್ನ್ಯಾಕ್ಸು ಆಗುತ್ತೆ. ನೀವು ಚಪಾತಿ ಜೊತೆಗೂ ತಿನ್ಬೋದು, ಇಲ್ಲ ಟೀ ಜೊತೆಗೆ ಸ್ನ್ಯಾಕ್ಸ್ ಆದರೂ ಇದನ್ನ ಮಾಡ್ಕೋಬೋದು ನೀವು. ಬರ್ರಿ, ಇದು ಹೆಂಗೆ ಮಾಡೋದು ಅಂತ ಹೇಳಂದು ನೋಡೋಣ. ನಾನಿಲ್ಲಿ ಬೆಂಡೆಕಾಯಿನ ಫಸ್ಟಿಗೆ ತೊಳ್ಕೊಂಡು ಒಂದು ಬಟ್ಟೆಲಿ ಒಣಗಿಸ್ಕೊಂಡು ಚ ಸ ಒಂದರಲ್ಲಿ ಎರಡು ಭಾಗ ಮಾಡಿ ಸಣ್ಣದಾಗಿ ಇಲ್ಲಿ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಗೆ ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಖಾರ ಹಾಕ್ಕೊಂಡಿದ್ದೀನಿ. ನಮ್ಮದು ಖಾರ ಕೆಂಪಗಿರುತ್ತೆ, ಆದ್ರೆ ಜಾಸ್ತಿ ಖಾರ ಇರೋಂಗಿಲ್ಲ, ಹಾಗಾಗಿ ನಾನು ಸ್ವಲ್ಪ ಖಾರನ ಹಾಕ್ಕೊಂಡಿನಿ. ಇಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ನೀವು ಇಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡಾದ ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಪುಡಿ, ನಾವು ಮನೇಲಿ ಮಾಡಿರೋಂಥ ಮಸಾಲೆ ಪೌಡ್ರ್ ನಾನು ಹಾಕ್ಕೊತೀನಿ. ನಿಮ್ಮ ಮನೇಲಿ ಯಾವ ಮಸಾಲೆ ಪೌಡ್ರ್ ಆಯಿತು ಅದನ್ನು ನೀವು ಇಲ್ಲಿ ಹಾಕ್ಕೋಬೋದು. ಚೂರೇ ಚೂರು ಹಾಕ್ಕೊತೀನಿ ನಾನು, ಜಾಸ್ತಿ ಇಲ್ಲಿ ಮಸಾಲೆ ಪೌಡ್ರನ್ನ ಹಾಕ್ಕೊಳಂಗಿಲ್ಲ. ಚೂರೇ ಚೂರು ಮಸಾಲೆ ಪೌಡ್ರನ್ನ ಹಾಕ್ಕೊಂಡು ನಂತರ ನಾನು ಒಂಚೂರು ಇದಕ್ಕೆ ಚಾಟ್ ಮಸಾಲ ಹಾಕ್ಕೊತೀನಿ ಫ್ರೆಂಡ್ಸ್. ಚಾಟ್ ಮಸಾಲ ಆಮೇಲೆ ಲಿಂಬೆಹಣ್ಣಿನ ರಸ, ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣಿನ ರಸನ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಲಿಂಬೆಹಣ್ಣಿನ ರಸ ಹಿಂಡಾದಮೇಲೆ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಚಿರೋಟಿ ರವೆ, ಒಂದು ಸ್ವಲ್ಪ ಚಿರೋಟಿ ರವೆ, ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಚಿರೋಟಿ ರವಾನ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಕಲಸಿ ಒಂದು ಐದು ನಿಮಿಷ ಹಾಗೆ ಇಟ್ಟಿದ್ದೆ. ಈಗ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಬೆಂಡೆಕಾಯಿನ ಹಾಕಿ ನಾನು ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಎಣ್ಣೆ ಹಾಕಿ ಕರಿತಾ ಇಲ್ಲ, ಎಣ್ಣೆಯಲ್ಲಿ ಇದನ್ನ ಫ್ರೈ ಮಾಡ್ಕೊತಿದ್ದೀನಿ. ನಂತರ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಕೊಂಡು ನಾನು ಇಲ್ಲಿ ಹಾಕ್ಕೊಂಡು ಮತ್ತೆ ಇದನ್ನ ಫ್ರೈ ಮಾಡ್ಕೊತೀನಿ. ಆದಷ್ಟು ಬೇಗನೆ ಆಗುತ್ತೆ, ಹಾಗೆ ರುಚಿಕರವಾಗೂ ಇರುತ್ತೆ. ನೀವು ಮನೇಲಿ ಇದನ್ನ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ಎಣ್ಣೆ ಕಡಿಮೆ ಆಗಿತ್ತು ಇದಕ್ಕೆ, ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೇಲೆ ಹಸಿ ಇದು ಹಸಿ ಕೊಬ್ಬರಿ ತುರಿ ಹಾಕೊಂಡ್ರಂತೂ ಇನ್ನೂ ಸೂಪರಾಗಿರ್ತೈತಿ. ಬರೀ ನಮ್ಮ ಬೆಂಡೆಕಾಯಿ ಫ್ರೈ ಅಥವಾ ಪಲ್ಯ ರೆಡಿ ಆಗೈತಿ. ಈ ರೀತಿಯೂ ನಾವು ಪಲ್ಯ ಮಾಡ್ಬೋದು ಚಪಾತಿ ಜೊತೆಗೆ. ನೀವು ಚಪಾತಿಗೆ ಅದನ್ನ ಇದನ್ನಿಟ್ಟು ಮೇಲೆ ಒಂದು ಟೊಮೆಟೊ ಹಣ್ಣನ್ನು ನಾವಿಲ್ಲಿ ಹಾಕಿರಲಿಲ್ಲ, ಹಾಗಾಗಿ ಟೊಮೆಟೊ ಹಣ್ಣನ್ನು ಹೆಚ್ಚಿ ಮೇಲೆ ಸ್ಲೈಸ್ ಮಾಡಿ ಅದ್ರ ಮೇಲಿಟ್ಟು ಚಪಾತಿನ ಸುತ್ತಿ ಮಕ್ಕಳಿಗೆ ತಿನ್ನೋಕೆ ಕೊಟ್ಟರೆ ಒಂದು ಚಪಾತಿ ರೋಲ್ ಆಗುತ್ತೆ, ಇಲ್ಲ ನಾವು ತಿನ್ಬೋದು. ಸೂಪರಾಗಿರುವಂಥ ರುಚಿಕರವಾದಂಥ ಬೆಂಡೆಕಾಯಿ ಪಲ್ಯ ರೆಡಿ ಆಗೈತಿ. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿರಿ, ಹೊಸ ರುಚಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.